Hi everyone, welcome to Manvitha vlogs. ಇದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಇನ್ನ ಇವತ್ತು ನಮ್ಮೂರಲ್ಲಿ ಮಾರಮ್ಮನ ಹಬ್ಬ ನಡೀತಾ ಇದೆ. ಹೌದು, ಮಾರಮ್ಮನ ಹಬ್ಬ ವರ್ಷಕ್ಕೊಂದೇ ಸರಿ ಬರೋದು. ಇನ್ನ ಇವತ್ತು ನಮ್ಮ ಚಾಮರಾಜನಗರದ ಫೇಮಸ್ ಮುದುಕು ಮಾರಮ್ಮನ ದೇವಸ್ಥಾನದಲ್ಲಿ ಮಾರಮ್ಮನ ಹಬ್ಬ ನಡೀತಾ ಇದೆ. ಹಾಗಾಗಿ ಮನೇಲಿ ಕೂಡ ಎಲ್ಲ ಪೂಜೆ ಎಲ್ಲ ಮುಗಿಸಿ ರೆಡಿ ಮಾಡಿದೀವಿ. ಇನ್ನ ಮಾರಮ್ಮನ ದೇವಸ್ಥಾನ ಬಂದು ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಇರೋದು. ಇನ್ನ ಮಾರಮ್ಮನ ಹಬ್ಬ ಅಂದ್ರೆ ನಮಗೆಲ್ಲ ಮೊದ್ಲು ನೆನಪಾಗೋದೇ ತಂಬಿಟ್ಟು. ಹೌದು, ನಾವು ಮಾರಮ್ಮನ ಹಬ್ಬದಲ್ಲಿ ತಂಬಿಟ್ಟು ಆರತಿ ಮಾಡ್ತೀವಿ. ಅದಕ್ಕೆ ಬನ್ನಿ ಇವಾಗ ಫಸ್ಟ್ ಹಸಕ್ಕಿ ತಂಬಿಟ್ಟು ಹೇಗ್ ಮಾಡೋದು ಅಂತ ನೋಡೋಣ. ಮೊದ್ಲು ನಾವೆಲ್ಲ ಫಸ್ಟ್ ಸ್ನಾನ ಮಾಡ್ಕೊಂಡ್ ಆದ್ಮೇಲೆನೆ ಇದನ್ ಮಾಡೋದು. ಯಾಕೆಂದ್ರೆ ದೇವ್ರಿಗೆ ಆರತಿ ಮಾಡೋದ್ರಿಂದ ಶುದ್ಧವಾಗಿರ್ಬೇಕು ಅಂತ ಹೇಳಿ ಸ್ನಾನ ಮಾಡಿದ್ಮೇಲೆ ಅಕ್ಕಿನ ನೆನೆ ಹಾಕಿ ಒಂದ್ 3ರಿಂದ 4 ಗಂಟೆ ಅಕ್ಕಿ ನೆನಿಬೇಕು. ಆಮೇಲೆ ನೆಂದಂತ ಅಕ್ಕಿನ ಒಂದು ತೆಳು ಕಾಟನ್ ಬಟ್ಟೆ ಇರ್ಬೋದು ಅಥವಾ ಬೇರೆ ಯಾವ್ದೇ ಬಟ್ಟೆ ಮೇಲೆ ಹಾಸಿ ಅದನ್ನ ನೀರೆಲ್ಲ ಸೋರಕ್ ಬಿಡ್ಬೇಕು. ಅದು ಫುಲ್ಲು ನೀರೆಲ್ಲ ಕಂಪ್ಲೀಟ್ ಆಗಿ ಒಣಗದ್ಮೇಲೆ ಅದನ್ನ ಮಿಕ್ಸರ್ ಜಾರ್ಗೆ ಅಥವಾ ಮೊದ್ಲೆಲ್ಲ ಒರಳ್ಕಲ್ಲಲ್ಲಿ ಮಾಡ್ತಿದ್ರು, ಈಗ ನಾವೆಲ್ಲ ಅಪ್ಡೇಟ್ ಆಗಿರೋದ್ರಿಂದ ಮಿಕ್ಸರ್ ಜಾರಲ್ಲೇ ಮಾಡ್ತೀವಿ. ಈ ತರ ಜಾರ್ಗ್ ಹಾಕೊಂಡು ಅದನ್ನ ಚೆನ್ನಾಗಿ ಪುಡಿ ಮಾಡ್ಕೊಂಡು ನೈಸ್ಗೆ ಮತ್ತೆ ಅದನ್ನ ಒಂದ್ರಿ ಆಡ್ಕೊಂಡು ಅಕಸ್ಮಾತ್ ಏನಾದ್ರೂ ಗಟ್ಟಿದಿದ್ರೆ ತಿರ್ಗಾ ಪುಡಿ ಮಾಡ್ಕೊಂಡು ಈಗ ಅದಕ್ಕೆ ಆಲ್ರೆಡಿ ನಾವು ಕುಟ್ಟಿ ಪುಡಿ ಮಾಡ್ಕೊಂಡಿರೋಂತ ಬೆಲ್ಲನ ಡೈರೆಕ್ಟ್ ಜಾರ್ಗೆ ಹಾಕಿ ಅದ್ರಲ್ಲೇನೆ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡ್ರೆ ಸಾಕು. ನಮ್ಗೆ ಕಲ್ಸಕ್ ಎಷ್ಟು ಹದ ಬೇಕೋ ಅಷ್ಟು ಹದಕ್ಕಾಗುತ್ತೆ. ಇದನ್ನ ಮಾಡುವಾಗ ಇನ್ನೊಂದೇನು ಅಂದ್ರೆ ನೀವು ಬೆಲ್ಲ ಜಾಸ್ತಿ ಹಾಕ್ಬಾರ್ದು, ನೋಡ್ಕೊಂಡ್ ಹಾಕ್ಬೇಕು. ಜೊತೆಗೆ ಅಕ್ಕಿ ಹಿಟ್ಟು ಅಷ್ಟೇನೆ ಸ್ವಲ್ಪ ಎಕ್ಸ್ಟ್ರಾ ಅಂತ ಹೇಳಿ ಮೊದ್ಲೇ ತೆಗ್ದಿಟ್ಕೋಬೇಕು. ಯಾಕೆ ಅಂದ್ರೆ ಅದು ನಾವ್ ಎಷ್ಟೇ ಗಟ್ಟಿ ಕಲ್ಸ್ತಿದ್ರು ಆಮೇಲೆ ಆಮೇಲೆ ಅದು ಸ್ವಲ್ಪ ತೆಳುವಾಗ್ಬಿಡುತ್ತೆ. ಹಾಗಾಗಿ ಇದನ್ನ ನಾವ್ ಆದಷ್ಟು ಗಟ್ಟಿಗೆ ಕಲ್ಸ್ಕೋಬೇಕು. ಈಗ ನೋಡಿ, ನಾವ್ ಮೊದ್ಲು ಕಲ್ಸಿರೋದು ಆಲ್ರೆಡಿ ಸ್ವಲ್ಪ ಅದು ಎಲ್ಲ ಇದಾಗ್ತಾ ಇದೆ. ಹಾಗಾಗಿ ನೀವು ಆದಷ್ಟು ಇದನ್ನ ಗಟ್ಟಿ ಕಲ್ಸ್ಕೊಂಡ್ರೆ ಚೆನ್ನಾಗ್ ಬರುತ್ತೆ ಆರತಿ ಮಾಡುವಾಗ. ಅದು ಕಲ್ಸುವಾಗನೇ ನಮ್ಗೆ ಹದ ಗೊತ್ತಾಗುತ್ತೆ, ಅದು ತೆಳ್ಳಗಾಗ್ತಾ ಇದೆಯಾ ಅಥವಾ ನೀವು ಅದನ್ನ ಅಷ್ಟೇನೆ ಸ್ವಲ್ಪ ನಾರ್ಮಲ್ ಆಗಿ ಕಲ್ಸಿಟ್ಬಿಟ್ರೆ ಒಂದ್ ಸ್ವಲ್ಪ ಅಷ್ಟ್ರಲ್ಲೇ ತಟ್ಟೆ ತುಂಬಾ ಹರಡ್ಕೊಬಿಡುತ್ತೆ. ಸೊ ಹಾಗಾಗಿ ಕಲ್ಸುವಾಗ ಗಟ್ಟಿಗೆ ಕಲ್ಸ್ಬೇಕು. ನೋಡಿ, ನಾವ್ ಆಗ್ಲೇ ಅಕ್ಕಿ ಹಿಟ್ಟು ಸ್ವಲ್ಪ ಎತ್ತಿಟ್ಕೊಂಡಿದ್ವಲ್ಲ, ಅದನ್ನ ಹಾಕಿ ಇದನ್ನ ಇನ್ನೂ ಸ್ವಲ್ಪ ಗಟ್ಟಿಗೆ ಕಲ್ಸ್ಕೋಬೇಕು. ಇದಕ್ಕೆ ನಾವ್ ಯಾವ್ದೇ ರೀತಿ ನೀರ್ ಯೂಸ್ ಮಾಡ್ತಾ ಇಲ್ಲ. ಜಸ್ಟ್ ಅಕ್ಕಿ ತೊಳೆದು ನೆನ್ಸಿಟ್ಟಿರೋ ಅಕ್ಕಿನ ಪುಡಿ ಮಾಡ್ಕೊಂಡು ಅದಕ್ಕೆ ಬೆಲ್ಲ ಹಾಕಿ ಪುಡಿ ಮಾಡ್ತಾ ಇರೋದಷ್ಟೇ. ಇದು ಬರೀ ಎರಡೇ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಆಗೋಗುತ್ತೆ. ಇದಕ್ಕೆ ಬೇರೆ ಏನು ಯೂಸ್ ಮಾಡ್ತಿಲ್ಲ. ನೀರಂತೂ ಇದಕ್ಕೆ ಹಾಕೋ ಹಾಗೆ ಇಲ್ಲ. ನೋಡಿ, ಇಷ್ಟ ಹದ ಬರ್ಬೇಕು ಅಂದ್ರೆ ಇಷ್ಟು ಗಟ್ಟಿ ಕಲ್ಸ್ಕೋಬೇಕು. ಅವಾಗ ನಮ್ಗೆ ಈ ತರ ಮಾಡ್ಕೊಳಕ್ಕೆ ಚೆನ್ನಾಗ್ ಬರುತ್ತೆ. ನಾನು ಇಲ್ಲಿ ದೀಪ ಆರತಿ ಮಾಡೋದ್ರಿಂದ ಮಧ್ಯ ಈ ತರ ಹೋಲ್ ಮಾಡ್ಕೊಂಡಿದ್ದೀನಿ. ಇನ್ನೊಂದ್ ಎಕ್ಸ್ಟ್ರಾ ಏನಕ್ಕೆ ಅಂದ್ರೆ ನಾವು ಆರತಿ ಮಾಡಿದ್ಮೇಲೆ ಒಂದನ್ನ ಅಲ್ಲೇ ದೇವ್ರಿಗೆ ಅಲ್ಲೇ ಇಟ್ಬಿಡ್ತೀವಿ, ಹಾಗಾಗಿ ಎರಡು.
ಇನ್ನ ಇದನ್ನ ಆರತಿ ಮಾಡುವಾಗ್ಲೂ ಅಷ್ಟೇನೆ, ಇದಕ್ಕೆ ತುಪ್ಪದ ಬತ್ತಿ ಹಾಕಿ ಆರತಿ ಮಾಡ್ಬೇಕು. ಯಾಕೆಂದ್ರೆ ದೇವ್ರಿಗೆ ಮಾಡಿದ್ಮೇಲೆ ನಾವು ಮನೆಯವರೆಲ್ಲ ಇದನ್ನ ಪ್ರಸಾದ ಅಂತ ತಿನ್ನೋದ್ರಿಂದ ಮಾಮೂಲಿ ಎಣ್ಣೆ ಯೂಸ್ ಮಾಡೋದಕ್ಕಿಂತ ತುಪ್ಪ ಹಾಕಿ ತುಪ್ಪದ ಬತ್ತಿ ಹಚ್ಚೋದು ತುಂಬಾ ಚೆನ್ನಾಗಿರುತ್ತೆ. ಇನ್ನ ತುಪ್ಪದ ಬತ್ತಿ ಎಲ್ಲ ಹಾಕಿ ಇದು ಕೂಡ ತಂಬಿಟ್ಟು ಆರತಿ ಎಲ್ಲ ರೆಡಿ ಮಾಡಿದ್ಮೇಲೆ ನಾನ್ ಕೂಡ ಮನ್ವಿನ್ ಕರ್ಕೊಂಡ್ ಬಂದು ಅವಳಿಗೂ ರೆಡಿ ಮಾಡಿ ದೇವಸ್ಥಾನಕ್ ಹೋದ್ವಿ ಆರತಿ ಮಾಡ್ಸೋಣ ಅಂತ. ಇನ್ನ ನಾವ್ ಹೋಗಿದ್ ಟೈಮ್ ಅಲ್ಲಿ ಸ್ವಲ್ಪ ಜನ, ನಾವು ಯೂಶುವಲಿ ಮಧ್ಯಾಹ್ನನೇ ಹೊರ್ಟೋಗ್ಬಿಡ್ತೀವಿ, ಯಾಕೆಂದ್ರೆ ಸಂಜೆ ಮೇಲೆ ಜನ ಜಾಸ್ತಿ ಇರ್ತಾರೆ ಅಂತ ಹೇಳಿ. ಈಗ ನಾವ್ ಹೋದಾಗ ಇನ್ನೂ ಆಗ್ತಾನೆ ಅಲಂಕಾರ ಮಾಡ್ತಾ ಇದ್ರು, ಯಾಕೆಂದ್ರೆ ಬೆಳಗ್ಗೆ ಒಂದ್ ಪೂಜೆ ಆಗಿತ್ತು, ಮತ್ತೆ ಹೋಮ ಹವನ ಎಲ್ಲ ಮಾಡಿದ್ರಿಂದ ಹೋಮ ಮಾಡಿಸ್ತಾ ಇದ್ದವ್ರದ್ದು ಪೂಜೆ ನಡೀತಾ ಇತ್ತು. ನಾವು ಸುಮಾರು ಅರ್ಧ ಮುಕ್ಕಾಲ್ ಗಂಟೆನೆ ವೆಯ್ಟ್ ಮಾಡ್ಬೇಕಾಯ್ತು, ಯಾಕೆಂದ್ರೆ ಅಲ್ಲಿ ಆಲ್ರೆಡಿ ಒಳಗಡೆ ಅಭಿಷೇಕ ಮತ್ತೆ ಪೂಜೆ ನಡೀತಿದ್ರಿಂದ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ರು. ಹಾಗಾಗಿ ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ವಿ. ಒಳಗಡೆ ಬಿಟ್ರು, ಬಟ್ ತುಂಬಾ ರಶ್ ಇತ್ತು. ಮನ್ವಿಗೆ ಸ್ವಲ್ಪ ತುಂಬಾ ಶೆಕೆ ಆಗಿ ಅವಳು ನಡಿ ಹೋಗೋಣ ನಡಿ ಹೋಗೋಣ ಅಂತ ಸ್ಟಾರ್ಟ್ ಮಾಡ್ಬಿಟ್ಟಿದ್ಲು. ಈ ದೇವ್ರ ದರ್ಶನ ಮಾಡಿ ಆರತಿ ಮಾಡೋದ್ನೆಲ್ಲ ಕಣ್ ತುಂಬ್ಕೊಂಡು ನಂಗಂತೂ ತುಂಬಾ ಖುಷಿ ಆಯ್ತು. ಇನ್ನ ಮಾರಮ್ಮನ ಹಬ್ಬದ ವಿಶೇಷವಾಗಿ ಗಣಹೋಮ ಮತ್ತೆ ಪೂರ್ಣಾಹುತಿ ಎಲ್ಲ ನಡೆಸ್ತಿದ್ರು.
ದಕ್ಷಿಣಾಗ್ನಯೇ ನಮಃ ವಹನೀಯಾಯ ಮಹಾವೇದ್ಯೈ ನಮೋ ನಮಃ. ಕಾಂಡದ್ವಯೋಪಾಧ್ಯಾಯ ಕರ್ಮ ಬ್ರಹ್ಮಸ್ವರೂಪಿಣೆ ಸ್ವರ್ಗ.
ನಿಮಗ್ ಗೊತ್ತಾ ಈ ಮಾರಮ್ಮನ ಹಬ್ಬದಲ್ಲಿ ತಂಬಿಟ್ಟಾರತಿನೇ ಯಾಕ್ ಮಾಡ್ತಾರೆ ಅಂತ? ಯಾಕೆ ಅಂದ್ರೆ ಆವಾಗಿನ ಕಾಲದಲ್ಲೆಲ್ಲ ಬಿಸಿಲುಗಾಲ ಸ್ಟಾರ್ಟ್ ಆಯ್ತು ಅಂತಿದ್ದಂಗ್ಲೇನೆ ಪ್ಲೇಗು, ಕಾಲರ ಅಥವಾ ತುಂಬಾ ಅನೇಕ ರೋಗಗಳೆಲ್ಲ ಬಂದು ವಕ್ರಿಸ್ಕೊತಾ ಇತ್ತಂತೆ. ಅವಾಗ ಆ ತರದ್ದೆಲ್ಲ ಆಗ್ಬಾರ್ದು ಅಂತೇಳಿ ತಾಯಿಗೆ ಪೂಜೆ ಮಾಡಿ ತಾಯಿನ ತಂಪ್ಕೊಳಿಸ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ತಂಬಿಟ್ಟಾರತಿ ಮಾಡಿ ತಾಯಿನ ತಂಪ್ಕೊಳಿಸಿ ನಮ್ಮನ್ನೆಲ್ಲ ಕಾಪಾಡು ತಾಯಿ ಅಂತ ಕೇಳ್ಕೊತಾ ಇದ್ರಂತೆ. ಹಾಗಾಗಿ ಆಗಿನ ಕಾಲದಿಂದ ಇದು ರೂಢಿಯಲ್ಲಿರೋದು, ತಾಯಿಗೆ ತಂಬಿಟ್ಟಾರತಿ ಮಾಡೋದು. ಜೊತೆಗೆ ಎಳ್ನೀರೆಲ್ಲ ತಂದು ತಾಯಿ ಮೇಲೆ ಹಾಕಿ ಅದನ್ನೇ ನೈವೇದ್ಯ ಪ್ರಸಾದ ಅಂತೇಳಿ ಮನೆಗೂ ಕೂಡ ತಗೋಗ್ತಾರೆ ತೀರ್ಥ ಅಂತ ಹೇಳಿ. ಇನ್ನ ಮಧ್ಯಾಹ್ನ ನಾನು, ಅತ್ತೆ ಮತ್ತೆ ಮನ್ವಿ ಮಾತ್ರ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿದ್ವಿ. ಹಾಗಾಗಿ ಇನ್ನ ಸಂಜೆ ಮೇಲೆ ರೋಹಿತ್ ಅವ್ರು ಕೂಡ ಬಂದ್ರು. ಅವ್ರು ಕೂಡ ಜೊತೆಲಿ ಹೋಗೋಣ ಅಂತ ಹೇಳಿ ಸಂಜೆ ಒಂದ್ ರೌಂಡ್ ಹಾಕೋಣ ಅಂತ ಹೇಳಿ ದೇವಸ್ಥಾನದ ಹತ್ರ ಬಂದ್ವಿ. ನೋಡ್ತಾ ಇದೀರಾ ನೀವು ಎಷ್ಟು ರಶ್ ಅಂದ್ರೆ ಎಷ್ಟು ರಶ್ ಇದೆ. ಈ ರಶ್ ಅಲ್ಲಿ ಮನ್ವಿನ ಎತ್ಕೊಂಡು ನಾವು ಪೂಜೆ ಮಾಡ್ಸೋಕ್ ಆಗಲ್ಲ ಅಂತ ಹೇಳಿನೇ ಮಧ್ಯಾಹ್ನದ ಹೊತ್ತು ಪೂಜೆ ಮಾಡಿಸ್ಕೊಬಿಡ್ತೀವಿ.
ನೀವಿಲ್ಲೆಲ್ಲ ನೋಡ್ತಾ ಇರ್ಬೋದು, ಇವರೆಲ್ಲ ಇಲ್ಲಿ ಒಲೆ ಮತ್ತೆ ಸೌದೆಗಳೆಲ್ಲ ಇಟ್ಕೊಂಡು ರಾತ್ರಿ ಎಲ್ಲ ಇಲ್ಲೇ ಕಾಯ್ತಾ ಇರ್ತಾರೆ. ಇದೇನಪ್ಪಾ ಅಂದ್ರೆ ಇದನ್ನ ಮಡೆ ಸೇವೆ ಅಂತ ಹೇಳ್ತಾರೆ. ಇವ್ರು ಇಲ್ಲಿ ಚಾಪೆ ಹಾಸ್ಕೊಂಡೆಲ್ಲ ಕೂತಿದಿರಲ್ವಾ, ಇಲ್ಲೇನೆ ಅಡ್ಗೆ ಮಾಡಿಟ್ಟು ಪೊಂಗಲ್ಲು ಅಥವಾ ಏನೋ ಅದನ್ನ ಗೂಡನ್ನ ಅಥವಾ ಪೊಂಗಲ್ ಅಂತ ಏನ್ ಹೇಳ್ತಾರೆ ಅದನ್ನ ರಾತ್ರಿ ಎಲ್ಲ ಮಾಡಿ ಬೆಳಗ್ಗೆ ಮೊದಲನೇ ಪೂಜೆಗೆ ಎಲ್ಲರೂ ಮಾಡಿರೋದ್ನೆಲ್ಲ ತಗೊಂಡೋಗಿ ದೇವ್ರ ಮುಂದೆ ಅರ್ಪಿಸಿ ಆಮೇಲೆ ಅಲ್ಲಿಂದ ಹೊರಡ್ತಾರೆ. ಇದನ್ನ ಮಡೆ ಸೇವೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲೆಲ್ಲ ತುಂಬಾ ಜನ, ಇನ್ನೂ ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೂ ಜನ ಸೇರ್ತಾರೆ ಇದನ್ ಮಾಡಕ್ಕೆ. ಈಗ ರಾತ್ರಿ ಇನ್ನೂ ಒಂದ್ಸರಿ ದರ್ಶನ ಆಯ್ತು. ಇನ್ನು ತಂಬಿಟ್ಟು ಆರತಿ ಮಾಡ್ಸೋರು ತುಂಬಾ ಜನ ಇದಾರೆ. ಇನ್ನು ಸೋಮವಾರ ಮಂಗಳವಾರ ಎಲ್ಲಾ ಮಾಡಿಸ್ತಾನೆ ಇರ್ತಾರೆ ಆರತಿ. ಬೇರೆ ಮಕ್ಳು ಎಲ್ಲಾ ಇರ್ತಾರೆ ಅಲ್ವಾ, ಮದ್ವೆ ಆಗಿ ಬೇರೆ ಊರ್ಗ್ ಹೋಗಿರೋರು, ಅವರೆಲ್ಲ ಬಂದು ಕೂಡ ಮಾಡಿಸ್ತಾರೆ ಪೂಜೆನ.
ಇನ್ನು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡಿದ್ದೆ, ಬಟ್ ಅದೇನೋ ಪ್ರಾಬ್ಲಮ್ ಆಗಿ ವೀಡಿಯೋಸ್ ಕರಪ್ಟೆಡ್ ಅಂತ ಹೇಳಿ ಓಪನ್ ಆಗಲಿಲ್ಲ. ಹಾಗಾಗಿ ನನ್ನ ಇವತ್ತಿನ ವ್ಲಾಗ್ಸ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ತಪ್ಪದೇನೆ ಮನ್ವಿತಾ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.